Welcome to Sports Kannada YouTube channel friends. ಇವತ್ತಿನೊಂದು ವಿಡಿಯೋದಲ್ಲಿ ಹರಿಯಾಣ ವರ್ಸಸ್ ಕರ್ನಾಟಕ ಟೀಮ್ನ ನಿನ್ನೆ ನಡೆದಂಥ ಸೆಮಿಫೈನಲ್ ಮ್ಯಾಚ್ ಬಗ್ಗೆ ಮಾತಾಡೋಣ. ಹಾಗಾದರೆ ನಾವು ನಿನ್ನೆ ನೋಡಿರೋ ಹಾಗೆಯೇ ಈ ಒಂದು ಮ್ಯಾಚ್ನ ನಮ್ಮ ಕರ್ನಾಟಕ ಟೀಮ್ ಗೆದ್ದು ಭರ್ಜರಿಯಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಈ ಒಂದು ವಿಜಯ ಹಜಾರೆ ಟ್ರೋಫಿಗೆ. ಹೌದು, ಅವರ ಒಂದು ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂಥರ ಚೆನ್ನಾಗಿ ಆಡಿದ್ದಾರೆ ನಿನ್ನೆ ಮ್ಯಾಚಲ್ಲಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ನಡೆದಂಥ ಸೆಮಿಫೈನಲ್ ಮ್ಯಾಚ್ ಬಗ್ಗೆ ಮಾತಾಡೋಣ. ಯಾವೊಂದು ಟೀಮ್ ಟಾಸ್ ಗೆಲ್ತು ಮತ್ತು ಈ ಒಂದು ಮ್ಯಾಚು ಯಾವ ಸ್ಟೇಡಿಯಮಲ್ಲಿ ನಡೀತು ಮತ್ತು ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಎಷ್ಟು ಟಾರ್ಗೆಟ್ನ ಕೊಟ್ಟರು ಮತ್ತು ಇದು ಟಾರ್ಗೆಟ್ ಚೇಸ್ ಆಯಿತಾ ಇಲ್ವಾ ಮತ್ತು ಯಾವೊಂದು ಪ್ಲೇಯರಿಂದ ಒಂದೊಳ್ಳೆ ಸ್ಕೋರ್ ಬಂತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡು ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಈ ಒಂದು ಮ್ಯಾಚು ಕೋಟಂಬಿ ಸ್ಟೇಡಿಯಂನ ವಡೋದರದಲ್ಲಿ ನಡೆಯುತ್ತೆ. ಮತ್ತು ಟಾಸ್ ವಿಚಾರಕ್ಕಂತ ಬಂದರೆ ನಮ್ಮ ಕರ್ನಾಟಕ ಟೀಮ್ ಅವರು ಟಾಸ್ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡ್ತಾರೆ. ಹೌದು, ಫಸ್ಟು ಬೌಲಿಂಗ್ ಮಾಡಿ ಅವರೊಂದು ಸ್ಕೋರ್ನ ಸ್ವಲ್ಪ ಕಮ್ಮಿ ಮಾಡಿ ಅದನ್ನು ಚೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬೌಲಿಂಗ್ ತಗೋತಾರೆ ನಮ್ಮ ಕರ್ನಾಟಕ ಟೀಮ್ ಅವರು. ಮತ್ತು ನೆಕ್ಸ್ಟು ಈ ಎರಡು ಟೀಮ್ನ ಸ್ಟಾರ್ಟಿಂಗ್ ಲೆವೆಲ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು. ಮೊದಲನೇದಾಗಿ ನಮ್ಮ ಕರ್ನಾಟಕ ಟೀಮ್ ಅಂತ ಬಂದಾಗ ಮಯಾಂಕ್ ಅಗರ್ವಾಲ್, ದೇವದತ್ ಪಡಿಕಲ್, ಆನಿಶ್ KV, Smaran Ravichandran, Krishnan Sreejith, Abhinav Manohar, Hardik Raj, Shreyas Gopal, Prasidh Krishna, Vasuki Kaushik, Abhilash Shetty. ಒಂಥರ ಬೆಂಕಿ ಟೀಮ್ ಅಂತ ಹೇಳ್ಬೋದು ನಮ್ಮ ಕರ್ನಾಟಕ ಟೀಮ್ದು. ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬೌಲಿಂಗಲ್ಲಿ ಆಗಿರ್ಬೋದು, ಸ್ವಲ್ಪ ಜಾಸ್ತಿನೇ ಮುಂದೆ ಇದ್ದಾರೆ ನಮ್ಮ ಕರ್ನಾಟಕ ಟೀಮ್ ಅವರು. ಮತ್ತೆ ನೆಕ್ಸ್ಟು ಹರಿಯಾಣ ಟೀಮ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಹರ್ಷ ರಂಗ, ಹಿಮಾಂಶು ರಾಣಾ, ಅಂಕಿತ್ ಕುಮಾರ್, ಪರ್ತ್ ವತ್ಸ್, ನಿಶಾಂತ್ ಸಿಂಧು, ದಿನೇಶ್ ಬಾಣ, ರಾಹುಲ್ ಟಿವಾಟಿಯಾ, ಸುಮಿತ್ ಕುಮಾರ್, ಅನುಜ್ ತಕ್ರಲ್, ಅನ್ಶುಲ್ ಕಂಬೋಜ್, ಅಮಿತ್ ರಾಣಾ. ಈ ಟೀಮು ಕೂಡ ಒಂಥರ ಚೆನ್ನಾಗೇ ಇದೆ. ಆಡಿರೋ ಎಲ್ಲ ಮ್ಯಾಚು ಕೂಡ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ ಈ ಒಂದು ವಿಜಯ ಹಜಾರೆ ಟ್ರೋಫಿಲಿ. ಒಂಥರ ಬ್ಯಾಲೆನ್ಸ್ಡ್ ಆಗಿ ಮತ್ತೆ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ಈ ಎರಡು ಟೀಮು ಕೂಡ. ಮತ್ತೆ ನೆಕ್ಸ್ಟ್ ಈಗ ಮ್ಯಾಚ್ ವಿಚಾರಕ್ಕಂತ ಬಂದ್ರೆ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಹರಿಯಾಣ ಟೀಮು ಅವರು ಈ ಒಂದು ಸೆಮಿಫೈನಲ್ ಮ್ಯಾಚಲ್ಲಿ ಟೋಟಲಿ ಒಂಥರ ಲೋ ಆಗ್ಬಿಟ್ರು ಅಂತ ಹೇಳ್ಬೋದು. ಹೌದು, ಸ್ಟಾರ್ಟಿಂಗಲ್ಲಿ ವಿಕೆಟ್ ಬಿದ್ದರೂ ಕೂಡ ಆ ಒಂದು ಸ್ಕೋರ್ ತುಂಬ ಚೆನ್ನಾಗೇ ಹೋಗಿತ್ತು. 140ಕ್ಕೆ ಅನ್ನೋ 3 ವಿಕೆಟ್ ಆಗಿದ್ರು ಅಷ್ಟೇ. ಇದಾದ ತಕ್ಷಣ ಇನ್ನು 20 ಓವರ್ ಬಾಕಿ ಇರುತ್ತೆ. ಆ ಒಂದು ಟೈಮಲ್ಲಿ ವಿಕೆಟ್ಗಳನ್ನ ಬೇಗನೆ ಕಳ್ಕೊಂಡ್ಬಿಡ್ತಾರೆ ಹರಿಯಾಣ ಟೀಮು ಅವರು. ಹಾಗೆ ಈ ಒಂದು 50 ಓವರ್ಗೆ ಟೋಟಲ್ ಆಗಿ 237ಗೆ 9 ವಿಕೆಟ್ ಹಾಕ್ತಾರೆ. ಒಂಥರ ಕಮ್ಮಿನೇ ಆಯ್ತು ಅಂತ ಹೇಳ್ಬೋದು ಈ ಒಂದು ಸ್ಕೋರು. ಸೆಮಿಫೈನಲ್ ಮ್ಯಾಚ್ ಅಂತ ಬಂದಾಗ ಯಾವೊಂದು ಟೀಮ್ ಆದರೂ ಕೂಡ ಟಫ್ ಸ್ಕೋರ್ ಕೊಟ್ಟರೆ ಮಾತ್ರ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ. ಈ ಒಂದು ಟಾರ್ಗೆಟ್ ಎಲ್ಲ ಆರಾಮಾಗಿ ಚೇಸ್ ಮಾಡ್ಬೋದು. ಅದು ಆಪೋಸಿಟಲ್ಲಿ ನಮ್ಮ ಕರ್ನಾಟಕ ಟೀಮ್ ಇರೋದ್ರಿಂದ ತುಂಬ ಈಸಿ ಆಯ್ತು ಅಂತ ಹೇಳ್ಬೋದು ಈ ಒಂದು ಪಂದ್ಯ ಗೆಸ್ ಮಾಡೋದಕ್ಕೆ, ಯಾರು ಗೆಲ್ತಾರೆ ಅಂತ. ಹೌದು, ನಮ್ಮ ಕರ್ನಾಟಕ ಟೀಮ್ ಅಂತ ಬಂದಾಗ ನಾವೆಲ್ಲ ನೋಡೇ ಇರ್ತೀವಿ ಲಾಸ್ಟ್ ಮ್ಯಾಚ್ಗಳಲ್ಲಿ ಯಾವ ಥರ ಆಡಿದ್ದಾರೆ ಅಂತ ಮತ್ತು ಎಷ್ಟು ಟಾರ್ಗೆಟ್ನ ಚೇಸ್ ಮಾಡಿದ್ದಾರೆ ಅಂತ. ಈ ಥರ ಒಂದು ಸ್ಟ್ರಾಂಗ್ ಟೀಮ್ ಮೇಲೆ ಈ ಒಂದು ಟಾರ್ಗೆಟು ತುಂಬಾ ಕಮ್ಮಿ ಆಯ್ತು ಅಂತ ಹೇಳ್ಬೋದು. ಮತ್ತು ಈ ಒಂದು ಟಾರ್ಗೆಟ್ನ ನಮ್ಮ ಕರ್ನಾಟಕ ಟೀಮ್ ಅವರು 47.2 ಬಾಲಲ್ಲೇ ಹೊಡೆದು ಬಿಸಾಕ್ಬಿಡ್ತಾರೆ 238 ರನ್ನ.
ಒಂಥರ ಕೂಲ್ ಆ್ಯಂಡ್ ಕಾಮಾಗಿ ಬ್ಯಾಟಿಂಗ್ ಆಡ್ತಾರೆ ನಮ್ಮ ಕರ್ನಾಟಕ ಟೀಮ್ ಬ್ಯಾಟರ್ಸು. ಯಾವುದೇ ಥರ ಸ್ಟ್ರೆಸ್ ತಗೊಳ್ಳಲ್ಲ. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಆಡಿ ನಿನ್ನೆ ಗೆಲ್ಸಿದ್ದಾರೆ ಈ ಒಂದು ಮ್ಯಾಚ್ನ. ಮತ್ತು ಇದರಲ್ಲಿ ನಮ್ಮ ಕರ್ನಾಟಕ ಟೀಮ್ನ ಬ್ಯಾಟಿಂಗ್ ಅಂತ ಬಂದಾಗ ಮೇಯ್ನಾಗಿ ದೇವದತ್ ಪಡಿಕಲ್ ಅವರು 86 ರನ್ ಹೊಡೆಯೋ ಮುಖಾಂತರ ಮ್ಯಾನ್ ಆಫ್ the match ಆಗ್ತಾರೆ ಈ ಒಂದು ಮ್ಯಾಚಲ್ಲೂ ಕೂಡ. ಹಾಗೆ ಲಾಸ್ಟ್ ಮ್ಯಾಚಲ್ಲೂ ಕೂಡ ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡೇ ಗೆಲ್ಸಿದ್ರು. ಹಾಗೆ ಈ ಮ್ಯಾಚಲ್ಲೂ ಕೂಡ ಇವರೊಂದು ಬೆಂಕಿ ಬ್ಯಾಟಿಂಗಿಂದ ನಮ್ಮ ಕರ್ನಾಟಕ ಟೀಮ್ ಗೆದ್ದಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಮತ್ತು ಇವತ್ತು ವಿದರ್ಭ ಮತ್ತು ಮಹಾರಾಷ್ಟ್ರ ಟೀಮು ಸೆಕೆಂಡ್ ಸೆಮಿಫೈನಲ್ ಆಡ್ತಿದೆ. ಕಾದ್ ನೋಡಬೇಕು ಇವೆರಡು ಟೀಮಲ್ಲಿ ಯಾರು ಗೆದ್ದು ಫೈನಲ್ಗೆ ಎಂಟ್ರಿ ಕೊಡ್ತಾರೆ ಅಂತ. ಮತ್ತೆ ಇವತ್ತಿನ ಪಂದ್ಯ ಗೆದ್ದವರು ಫೈನಲ್ ಮ್ಯಾಚಲ್ಲಿ ನಮ್ಮ ಕರ್ನಾಟಕ ಟೀಮ್ ವಿರುದ್ಧ ಆಡ್ತಾರೆ ಜನವರಿ 18ನೇ ತಾರೀಕು. ನೋಡೋಣ ಈ ಒಂದು ಸೆಮಿಫೈನಲ್ 2 ಪಂದ್ಯ ಯಾರು ಗೆದ್ದು ಫೈನಲ್ ಮ್ಯಾಚ್ನ ನಮ್ಮ ಕರ್ನಾಟಕ ಟೀಮ್ ವಿರುದ್ಧ ಆಡ್ತಾರೆ ಅಂತ. ಮತ್ತೆ ನಮ್ಮ ಕರ್ನಾಟಕ ಟೀಮು ಈ ಒಂದು ಮ್ಯಾಚ್ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿರೋದ್ರ ಬಗ್ಗೆ ನಿಮಗೆ ಅನಿಸುತ್ತೆ, ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.